ಭಾರೀ ಮಳೆಗೆ ಹೊಸದುರ್ಗ ತಾಲೂಕಿನ ಕಡದಿನಕೆರೆ ಗ್ರಾಮದಲ್ಲಿ ಡಾಂಬರ್ ರಸ್ತೆ ಕಿತ್ತು ಸಂಪರ್ಕ ಕಡಿತಗೊಂಡಿದೆ. ಇನ್ನು ಕಳೆದ ರಾತ್ರಿ ಹೊಸದುರ್ಗ ತಾಲೂಕಿನಾದ್ಯಂತ ಭಾರೀ ಮಳೆ ಸುರಿದಿದೆ. ತಾಲೂಕಿನ ಕಡಿದಿನಕೆರೆ ಗ್ರಾಮದಲ್ಲಿ ರಾತ್ರಿ ಸುರಿದ ಮಳೆಗೆ ರಸ್ತೆ ಕಿತ್ತುಕೊಂಡು ಹೋಗಿದ್ದು ಭಾನುವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಈ ಭಾಗದ ಗ್ರಾಮಗಳಿಗೆ ಸಂಪರ್ಕ ಕಡಿತಗೊಂಡಿದ್ದು ಇಲ್ಲೊಂದು ರಸ್ತೆ ಇತ್ತು ಎನ್ನುವ ಅನುಮಾನ ಮೂಡುವಂತಾಗಿದೆ. ಇನ್ನು ರಸ್ತೆ ಕಿತ್ತು ಹೋಗಿದ್ದರಿಂದಾಗಿ ಹೊಸದುರ್ಗ ಪಟ್ಟಣದಿಂದ ಕಡಿದಿನಕೆರೆ, ಚೌಳಹಿರಿಯೂರು, ಕೊರಟಿಕೆರೆ, ಕಂಗವಳ್ಳಿ ಸೇರಿದಂತೆ ಕಡೂರುವರೆಗೆ ಹತ್ತಾರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಮಳೆಗೆ ಕಾಣೆಯಾಗಿದೆ. ಇನ್ನು ಇದರಿಂದ ಈ ಭಾಗದ ಜನ ಸದ್ಯಕ್ಕೆ ಹೊಸದುರ್ಗ ಮತ್ತಿತರೆಡೆ ಹೋಗಲು ಬೇರೆ ಊರುಗಳ ಮೂಲಕ ಸುತ್ತಿ ಬಳಸುವಂತಾಗಿದೆ.
ನೀರ್ ಬರ್ಬೇಕಾದ್ರೆ ಬಂದಿದ್ರೆ ನೀರಾಗ ಬಿದ್ದು ಹೋಗೋದೆ. ಒಂದ್ಸಲ ನೀರ್ ಹೋಗ್ತೈತ್ ರೋಡ್ ಮೇಲೆ ಅಂತ ಬಂದಿದ್ರೆ ಗತಿ ಏನೋ. ನೀರ್ ಹೋಗ್ತೈತೆ ಅಂತ ಯಾವನ ನುಗ್ಗಿದ್ರೆ ಇರ್ತಿದ್ರೆ.
ಹ್ಞೂ.